ಹಲೋ ಸ್ನೇಹಿತರೆ, ನಮಸ್ತೆ. ಸೊ ಕೆಲಸ ಎಲ್ಲ ಆಯಿತು, ಅಡುಗೆ ಕೂಡ ಮಾಡಿಟ್ಟಿದ್ದೀನಿ. ನಾಳೆ ನಂದು ಬರ್ಡೇ ಇರೋದ್ರಿಂದ ರೋಹಿತ್ ನಾಳೆ ಇರಲ್ಲ, ಬೆಳಗ್ಗೆನೇ ಅವನಿಗೆ ಟೆಸ್ಟ್ ಇದೆ, ಹೋಗ್ತಾನೆ ಬೆಂಗಳೂರಿಗೆ. ಸೊ ಹಂಗಾಗಿ ಇವತ್ತೇ ಸ್ವಲ್ಪ ಹೊರಗೆ ಹೋಗಿ ಬರೋಣ ಬರ್ರಿ ಅಂತ. ಸೊ ನನಗೇನು ಅಷ್ಟು ಹೋಗೋಕ್ಕೆ ಇಷ್ಟ ಇಲ್ಲ, ಆದರೂ ಸುಜಿತ್ಗೋಸ್ಕರ ಹೋಗ್ತಾ ಇದ್ದೀವಿ. ಮೂರೇ ಜನ ಹೋಗ್ತಾ ಇರೋದು. ಹೇಳಿದೆ ಬರ್ತಾ ಇಲ್ಲ. ಸುಜಿತ್ತು, ನಾನು, ರೋಹಿತ್ ಮೂರು ಜನನೂ ಹೋಗ್ತಾ ಇದ್ದೀವಿ. ಸೊ ಏನಾದ್ರು ತಿನ್ಸ್ಕೊಂಡು ಕರ್ಕೊಬರೋಣ ಅಂತ ಅಷ್ಟೇ. ಸುಜಿತ್ ಇದಾನಲ್ಲ, ನನಗೆ ಅದು ಬೇಕು ಇದು ಬೇಕು ಅಂತ ಅಂತ ಇರ್ತಾನೆ, ಅದಕ್ಕೋಸ್ಕರ ಅವ್ನು ಕರ್ಕೊಂಡೋಗಿ ಬರೋಣ ಅಂತ. ಸೊ ಅದಕ್ಕೆ ಹೊರಟಿದ್ದೀವಿ. ಸೊ ಇವಾಗ ರೆಡಿ ಆಗಿಬಿಟ್ಟು ಆಮೇಲೆ ಸಿಗ್ತೇವೆ.
ಬೆಳಗ್ಗೆ ಒಂದು ರೆಸಿಪಿ ಮಾಡಿದ್ದೆ. ಯಾವ ರೆಸಿಪಿ ಗೊತ್ತಾ? ಎಗ್ ಬಿರಿಯಾನಿ. ಸೊ ಮಕ್ಕಳು ತುಂಬ ದಿನದಿಂದ ಕೇಳ್ತಾಯಿದ್ರು, ಹಾಗಾಗಿ ಇವತ್ತು ಮಾಡಿಕೊಟ್ಟಿದ್ದೆ. ಸೊ ಯಾವ ರೀತಿ ಮಾಡೋದು ರ್ಯಾಂಡಮಾಗಿ ನೋಡ್ಕೊಂಬಂದ್ಬಿಡಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಶುಂಠಿ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಒಂದು ಗಡ್ಡೆ ಈರುಳ್ಳಿ ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಟೊಮೊಟೊನೂ ಹಾಕ್ಕೊಂಡು ಫ್ರೈ ಮಾಡಬೇಕಾಗತ್ತೆ. ಮತ್ತು ಮನೇಲಿ ಯಾವುದೇ ಸ್ಪೈಸಿ ಐಟಮ್ಸ್ ಇದೆ ಅದನ್ನೆಲ್ಲ ಹಾಕ್ಕೊಳ್ಳಿ. ಅದನ್ನು ಎಲ್ಲ ಹಾಕ್ಕೊಂಡು ಹುರ್ಕೋಬೇಕಾಗತ್ತೆ. ಅಂದರೆ ಎಗ್ ಬಿರಿಯಾನಿ ಅಂದರೆ ಒಂದು ಎರಡು ಮೂರು ಥರ ಮಾಡ್ತೀನಿ ನಾನು ಕೂಡ. ಸೊ ಒಂದೊಂದು ಸಲ ಟೈಮ್ ಇಲ್ಲ ಅನ್ನೋದಾದರೆ ಕ್ವಿಕ್ಕಾಗಿ ಆಗೋ ಥರ ಈಸಿಯಾಗಿ ಮಾಡಿಬಿಡ್ತೀನಿ. ನೋಡಿ, ಇವಾಗ ಈಸಿಯಾಗಿ ಮಾಡ್ಕೋತಾ ಇದ್ದೀನಿ. ಒಂದು ಆರು ಏಳು ಅಥವಾ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಬ್ಯಾಡಗಿ ಮೆಣಸಿನ್ಕಾಯಿ, ಶಾಯಿ ಜೀರಾ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಮತ್ತು ಮೆಣಸು, ಇದೆಲ್ಲ ಮನೇಲಿ ಏನೇನಿರುತ್ತೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಬಿಡೋದು. ಒಂದೇ ಒಂದು ಟೊಮೊಟೊ ಹಾಕಿ ಅದನ್ನು ಕೂಡ ಸ್ವಲ್ಪ ಟೊಮೊಟೊ ಸಾಫ್ಟ್ ಆದರೆ ಸಾಕು. ಫ್ರೈ ಮಾಡಿಕೊಂಡು ಒಂದು ಕಡೆ ತಣ್ಣಗಾಗೋಕ್ಕೆ ಇದನ್ನು ಎತ್ತಿಟ್ಬಿಡಬೇಕು. ಸ್ವಲ್ಪ ಸಾಫ್ಟ್ ಆಗೋವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ಇನ್ನೊಂದು ಕಡೆ ಮೊಟ್ಟೆನ ಬೇಯಿಸಿ ಸಿಪ್ಪೆ ತೆಗೆದು ಅದನ್ನು ಸ್ವಲ್ಪ ಚಾಕಲ್ಲಿ ಸ್ವಲ್ಪ ಅದನ್ನು ಸ್ವಲ್ಪ ಮಾರ್ಕ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇನ್ನೊಂದು ಥರ ಮಾಡ್ತೀವಿ. ಯಾವ ರೀತಿ ಅಂದರೆ ಸ್ವಲ್ಪ ಮೊಟ್ಟೆನ ಉಪ್ಪು, ಅರಿಶಿನ, ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿ ಫ್ರೈ ಮಾಡಿ ಮಾಡೋ ಥರ. ಸೊ ಒಂದೇ ಒಂದು 2 ಸ್ಪೂನು ತೆಂಗಿನಕಾಯಿ ತುರಿನೂ ಹಾಕ್ಕೊಂಡಿದ್ದೀನಿ. ಬೇಕಾದ್ರೆ ಕೊಬ್ಬರಿ ತುರಿನೂ ಹಾಕೋಬೋದು, ತೆಂಗಿನಕಾಯಿ ತುರಿನೂ ಬೇಕಾದರೂ ಹಾಕೋಬೋದು. ಒಂದು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಅದು ಸ್ವಲ್ಪ ಹಾಕಿ ಸ್ಟವ್ ಆಫ್ ಮಾಡಿ ಫ್ರೈ ಮಾಡಿ ಒಂದು ಕಡೆ ತಣ್ಣಗಾಗೋದಕ್ಕಿಟ್ಟೆ. ಸೊ ಇವಾಗ ಒಂದು ಕುಕ್ಕರ್ ತೊಗೊಂಡೆ. ಅದಕ್ಕೆ ಪಲಾವ್ ಎಲೆ, ಒಂದು ಮರಾಠಿ ಮೊಗ್ಗು 2 ಹಾಕಿ, ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಬಿರಿಯಾನಿ ಅಂದಮೇಲೆ ಸ್ವಲ್ಪ ಜಾಸ್ತಿನೇ ಇರಬೇಕು, ಅಂದರೆ ರೈಸ್ಗೆ ಅನುಗುಣವಾಗಿ ಹಾಕ್ಕೋಬೇಕು. ಸೊ ಇವಾಗ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಅರಿಶಿನನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಮೊಟ್ಟೆ ಏನು ನಾನು ಸಪ್ರೇಟಾಗಿ ಚಿಲ್ಲಿ ಪೌಡ್ರು ಮತ್ತು ಅರಿಶಿನ ಹಾಕಿ ಫ್ರೈ ಮಾಡ್ಕೊಂಡಿಲ್ಲ. ಆ ಥರನೂ ಮಾಡಿ ಹಾಕ್ಬೋದು. ಇದೇ ಕುಕ್ಕರಲ್ಲಿ ಸ್ವಲ್ಪ ಎಲ್ಲ ಹಾಕ್ಕೊಂಡು ಬಾಡಿಸಿ ಎತ್ತಿಟ್ಕೋಬೋದು. ಸೊ ಹೀಗೆ ಮಾಡಿದ್ರೂ ಚೆನ್ನಾಗಿರುತ್ತೆ, ಹಾಗೂ ಕೂಡ ಮಾಡ್ತೀನಿ. ಇವಾಗ ಒಂದು ಟೊಮೊಟೊ ಹಾಕ್ಕೊಂಡೆ.
ಅದನ್ನು ಕೂಡ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಂಡೆ. ಇವಾಗ ಏನೇನು ಎತ್ತಿಟ್ಕೊಂಡಿದ್ವಲ್ಲ, ರುಬ್ಬಿ ಎತ್ತಿಟ್ಕೊಂಡಿದ್ದೀವಲ್ಲ ಮಸಾಲ, ಅದನ್ನು ಕೂಡ ಇವಾಗ ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ಆ ಮಸಾಲೆನ ಇದಕ್ಕೆ ಸೇರಿಸ್ಕೊಳ್ಳೋದು. ಸೇರಿಸ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಮುಂಚಿತವಾಗೇ ನೀರು ಹಾಕಬಾರ್ದು. ಇದೇನಿದೆ ಮಸಾಲೆ ಸ್ವಲ್ಪ ಜಾರ್ ತೊಳೆದು ತೊಳೆದು ಹಾಕ್ಕೊಳ್ಳಿ ನೀರನ್ನ, ಸಾಕು ಇಷ್ಟೇ. ಸ್ವಲ್ಪ ಚೆನ್ನಾಗಿ ಕುದಿಬೇಕು, ಅಂದರೆ ಮೀಡಿಯಮ್ ಊರಿನಲ್ಲಿ ಸ್ವಲ್ಪ ಸುತ್ತಲೂ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಕುದಿಸ್ಕೊಂಡ್ರೆ ಆಮೇಲೆ ಮೊಟ್ಟೆ ಹಾಕಿದ್ರೆ ಸರಿ ಹೋಗುತ್ತೆ. ಇಲ್ಲಾಂದರೆ ಫಸ್ಟೇ ನಾವು ನೀರು ಹಾಕಿಬಿಟ್ರೆ ಈಗ ಮೊಟ್ಟೆ ಹಾಕಿದ್ರೆ ಅದಕ್ಕೆ ಮಸಾಲೆ ಎಲ್ಲ ಅಂಟೋದಿಲ್ಲ. ಇದಕ್ಕೆ ಇನ್ನೇನು ಐಟಮ್ಸ್ ನಾನು ಹಾಕ್ತಾಯಿಲ್ಲ, ಒಂದೇ ಒಂದು ಸ್ಪೂನು ಅಥವಾ 1.5 ಸ್ಪೂನಷ್ಟು ಧನಿಯಾ ಪೌಡರು ಅಷ್ಟೇ, ಇನ್ನೇನು ನಾನು ಸೇರಿಸ್ಕೊಂಡಿಲ್ಲ. ಈ ರೀತಿಯಾಗೂ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ಯಾಕೆಂದರೆ ತುಂಬ ದಿನ ಆಗಿತ್ತು ರೆಸಿಪಿ ಶೇರ್ ಮಾಡಿ, ಮತ್ತು ಮಕ್ಳಿಗೆ ಹೇಗೂ ಮಾಡ್ತಾ ಇದ್ನಲ್ವ. ಸೊ ಬರ್ಡೇ ಸ್ಪೆಷಲ್ ಅಂತ ಸುಜಿತ್ಗೆ, ರೋಹಿತ್ಗೆ ಮಂಗಳವಾರ ಎಗ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ನೀವು ಕೂಡ ಟ್ರೈ ಮಾಡಿದರೆ ಹೇಳಿ ಹೇಗೆ ಬಂತು ಅಂತ. ಸೊ ಇದು ಕಸೂರಿ ಮೇಥಿನೂ ಹಾಕಿದ್ದೀನಿ ನಾನು ಫ್ರೈ ಮಾಡಬೇಕಾದ್ರೆ. ಇವಾಗ ಇವತ್ತು ನಾಟಿ ಮೊಟ್ಟೆ ಉಪಯೋಗಿಸ್ತಾ ಇದ್ದೀನಿ. ಸೊ ನಾಟಿ ಮೊಟ್ಟೆ ನಮ್ಮ ಸೈಡಲ್ಲೆಲ್ಲ ಸಿಗುತ್ತೆ, ಸ್ವಲ್ಪ ರೇರು ಮತ್ತು ಕಾಸ್ಟ್ಲಿ ನಾಟಿ ಮೊಟ್ಟೆ. ಸೊ 20 ರುಪೀಸ್ ಒಂದು ತೊಗೋತಾರೆ, ಚಿಕ್ಕ ಚಿಕ್ಕದಾಗೇ ಇರುತ್ತೆ. ಸೊ ಅಮ್ಮ ಲಾಸ್ಟ್ ಟೈಮ್ ಬಂದಾಗ ತೊಗೊಂಬಂದು ಕೊಟ್ಟಿದ್ರು. ಅಮ್ಮ ಹೇಳಿದ್ನಲ್ಲ, ತೋಟದಲ್ಲಿ ಒಂದು 4-5 ಕೋಳಿ ಸಾಕ್ಕೊಂಡಿದ್ದಾರೆ. ಸೊ ಅದರಲ್ಲಿ ಅಣ್ಣಂಗೆ ಒಂದು ಟೈಮ್, ನನಗೆ ಒಂದು ಟೈಮ್, ಅಣ್ಣಂಗೆ ಒಂದು ಟೈಮ್, ಅವ್ರಿಗೆ ಈ ಥರ ಇಟ್ಕೊಂಡು ತೊಗೊಂಬಂದು ಕೊಡ್ತಾರೆ. ಅದರಲ್ಲೂ ಹಳಿಮೈಂಗೆ ಅಂತ ತೊಗೊಂಬಂದು ಕೊಟ್ಬಿಡ್ತಾರೆ ನಾಟಿ ಮೊಟ್ಟೆ, ಅವ್ರಿಗೆ ಇಷ್ಟ ನಮ್ಮ ಮನೆಯವ್ರಿಗೆ. ಸೊ ಅದರಲ್ಲೇ ಮಾಡ್ತಾಯಿದ್ದೀನಿ ಇವತ್ತು. ಒಂದು 7-8 ಹಾಕ್ಕೊಂಡಿದ್ದೀನಿ ಮೊಟ್ಟೆನ ಬೇಯಿಸ್ಬಿಟ್ಟು, ಸ್ವಲ್ಪ ಮೊಟ್ಟೆ ಎಲ್ಲ ಹಾಕಿ ಸ್ವಲ್ಪ ಮಸಾಲೆ ಎಲ್ಲ ಹಿಡಿಯೋವರೆಗೂ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಇವಾಗ ನೀರು ಹಾಕೋತಾ ಇದ್ದೀನಿ. ಈಗ ಬಿಸಿನೀರಾದ್ರು ಹಾಕ್ಕೋಬೋದು ಅಥವಾ ತಣ್ಣೀರಾದರೂ ಹಾಕ್ಕೋಬೋದು. ನಾನು ಸಾಮಾನ್ಯ ಈ ಥರ ಬಿರಿಯಾನಿಗೆಲ್ಲ ಬಿಸಿನೀರನ್ನೇ ಹಾಕೋದು. ಸೊ ಒಂದು ಕಡೆ ಕಾಯಿಸಿ ಇಟ್ಕೊಂಡಿದ್ದೆ. ಇವಾಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ, ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಸೊ ಲಾಸ್ಟಲ್ಲಿ ಕೊತ್ತಂಬರಿ ಪುದೀನ ಕೂಡ ನೀವು ಹಚ್ಚಿ ಹಾಕೋಬೋದು. ಇವಾಗ ಚೆನ್ನಾಗಿ ಕುದೀತಾ ಇದೆ ನೀರು. ಸ್ವಲ್ಪ ಒಂದು ಅರ್ಧ ಗಂಟೆ ಮುಂಚೆನೇ ಅಕ್ಕಿ ತೊಳೆದು ಇಟ್ಕೊಂಡಿದ್ದೆ. ಇವಾಗ ಅದು ಚೆನ್ನಾಗಿ ನೆಂದಿದ್ರೆ ಅಕ್ಕಿ ಒಂದು 2 ವಿಷಲ್ ಬಂದರೆ ಸಾಕು, ಉದುದ್ರಾಗಿ ಸಾಫ್ಟಾಗಿ ಆಗುತ್ತೆ. ಸೊ ಅಕ್ಕಿ ನೆಂದಿಲ್ಲ ಅಂತ ಅಂದರೆ ಚೆನ್ನಾಗಾಗೋದಿಲ್ಲ. ಸೊ ನೋಡಿ, ಇವಾಗ ಲಾಸ್ಟಲ್ಲಿ ಅಕ್ಕಿ ಹಾಕಿ ಸ್ವಲ್ಪ ಪುದೀನ ಕೊತ್ತಂಬರಿ ಸಣ್ಣದಾಗಿ ಹಚ್ಚಾಕಿ ಒಂದೆರಡು ವಿಷಲ್ ಬರೆಸ್ಕೊಂಡೆ. ಬಟ್ ಆದಮೇಲೆ ಹೇಗೆ ಬಂದಿತ್ತು ಅಂತ ತೋರಿಸೋದು ವಿಡಿಯೋ ಎಲ್ಲ ಸ್ಕಿಪ್ ಆಗಿದೆ, ತೋರಿಸೋದಕ್ಕಾಗಿಲ್ಲ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನೊಂದು ಕಡೆ ಮೊಸರು ಬಜ್ಜಿನೂ ಮಾಡ್ಕೋತಾ ಇದ್ದೀನಿ ಎಗ್ ಬಿರಿಯಾನಿಗೆ. ಮಾಮೂಲಿ ಸೌತೆಕಾಯಿ, ಮೊಸರು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ ಏನೂ ಹಾಕ್ತಾಯಿಲ್ಲ, ಬರೀ ಸೌತೆಕಾಯಿ ಹಾಕಿದ್ದೀನಿ ಅಷ್ಟೇ. ಸೊ ತಿಂಡಿ ಎಲ್ಲ ತಿಂದು ಹೊರಟ್ವಿ. ಇವಾಗ ರೋಹಿತ್ತು, ನಾನು, ಸುಜಿತ್ ಅಷ್ಟೇ. ಮನೆಯವ್ರು ಬರಲ್ಲ, ನಾನು ನೀವೇ ಹೋಗಿ ಬನ್ನಿರಿ ಅಂತ ಅಂದರು. ಸೊ ರೋಹಿತ್ತು ಹೇಳ್ತಾ ಇದ್ದೀನಿ ಸುಮಾರು ವೀಡಿಯೋಗಳಲ್ಲಿ ಚೆನ್ನಾಗಿ ಡ್ರೈವ್ ಮಾಡ್ತಾನೆ ಅಂತ. ಲಾಸ್ಟ್ ಟೈಮು ನಾನು ಬಟ್ಟೆ ಪರ್ಚೇಸಿಂಗ್ ಹೋದಾಗಲೂ ಕೂಡ ರೋಹಿತೆ ಕರ್ಕೊಂಡೋಗಿದ್ದ, ಇವಾಗೂ ಅಷ್ಟೇ ರೋಹಿತೆ ಕರ್ಕೊಂಡು ಹೋಗ್ತಾ ಇರೋದು. ಸೊ ಬನ್ನಿ ಹೋಗೋಣ, ಹೇಗೆ ಡ್ರೈವ್ ಮಾಡ್ತಾನೆ ಅಂತ ತೋರಿಸೋದಕ್ಕೆ ಸೊ ಸಣ್ಣದೊಂದು ವೀಡಿಯೋಸ್ ತೊಗೊಂಡಿದ್ದೀನಿ. ಸೊ ಅವನೇನೋ ಚೆನ್ನಾಗಿ ಮಾಡ್ತಾನೆ ರೋಹಿತು, ಸ್ವಲ್ಪ ನಾನೇ ಹೆದರುತ್ತೀನಿ. ಸುಜಿತ್ತು ಸುಮ್ಮನೆ ಕೂರಲ್ಲ, ಮೊದಲೇ ಸ್ವಲ್ಪ ಏನಾದರೂ ಮಿಸ್ಟೇಕ್ ಮಾಡಿದ್ರು ಅಣ್ಣಂಗೆ ಹೇಳ್ತಾನೆ, ಅಣ್ಣ ನೀನು ಸರಿಗೆ ಓಡಿಸಲ್ಲ ಕೊಡೋ ಅಂತ ಅಣ್ಣಂಗೆ ಹೇಳ್ತಾ ಇರ್ತಾನೆ. ಸೊ ಅಂತೂ ಇಂತೂ ಸೇಫಾಗಿ ತುಮಕೂರಿಗೆ ಬಂದ್ವಿ ಎಸ್ ಮಾಲ್ಗೆ. ಡಿ ಮಾರ್ಟಲ್ಲಿ ಒಂದು ಸ್ವಲ್ಪ ಐಟಮ್ಸ್ ಕೂಡ ತೊಗೊಳೋದಿತ್ತು, ಬಟ್ ಗೊತ್ತಿಲ್ಲ ನನಗೆ ಇಲ್ಲಿ ವೀಡಿಯೋ ಮಾಡಬಾರ್ದು ಅಂತ ಒಂಚೂರು ವೀಡಿಯೋ ತೊಗೊಂಡು ಹೋಗ್ತಾಯಿದ್ದೆ. ಆಮೇಲೆ ಬಂದು ವೀಡಿಯೋ ಮಾಡೋಂಗಿಲ್ಲ ಮೇಡಮ್ ಅಂದರು, ಸರಿ ಅಂತ ಇಷ್ಟೇ ತೊಗೊಳಕ್ಕಾಗಿದ್ದು. ಸೊ ಕಾರ್ನ ಪಾರ್ಕ್ ಮಾಡಿ ಬಂದು ಡಿ ಮಾರ್ಟಲ್ಲಿ ಎಲ್ಲ ಐಟಮ್ಸು ಚೆನ್ನಾಗಿರುತ್ತೆ ಇಲ್ಲಂತೂ. ಸೊ ಎಸ್ ಮಾಲಿಗೆ ಬಂದರೆ ಒಂದು ಸಲನಾರು ಹಿಂಗೆ ವಿಸಿಟ್ ಮಾಡಿ ಹೋಗ್ತೀನಿ, ಏನಾದರೂ ಐಟಮ್ಸ್ ಇಲ್ಲ ಅಂದರೆ ತೊಗೊಳಕ್ಕೆ. ಸೊ ಇಲ್ಲಿ ಒಂದಷ್ಟು ಕೆಲವೊಂದು ಐಟಮ್ಸ್ನ ತೊಗೊಂಡು, ಇನ್ನೂ ಗೊತ್ತಲ್ಲ ಸುಜಿತ್ಗೆ ಬರ್ಗರ್ ಅಂದರೆ ತುಂಬ ಇಷ್ಟ. ಸೊ ಯಾವಾಗಲೂ ನಾವು ಕೊಡಿಸಲ್ಲ, ಯಾವಾಗಲೂ ವರ್ಷಕ್ಕೊಂದು ಬಾರಿ ಎರಡು ಬಾರಿ ಅಷ್ಟೇ, ಯಾಕೆಂದರೆ ಅದೆಲ್ಲ ಮಕ್ಕಳಿಗೆ ಹೆಲ್ತ್ಗೆ ಒಳ್ಳೆಯದಲ್ಲ. ಸೊ ಹಂಗಾಗಿ ಯಾವಾಗಲೂ ರೇರಾಗಿ ತೊಗೊಳ್ಳೋದು ತೊಂದರೆ ಏನಿಲ್ಲ. ಹಂಗಾಗಿ ಸುಜಿತ್ಗೆ ಬರ್ಡೇ ಪ್ರಯುಕ್ತ ಹಂಗಾಗಿ ರೋಹಿತ್ ಇದ್ದರೆ ಅಷ್ಟೇ ನಾವು ಇದಕ್ಕೆಲ್ಲ ಬರೋದು, ಇಲ್ಲಾಂದರೆ ನಾನಂತೂ ಒಬ್ಬಳೇ ಖಂಡಿತ ಬರಲ್ಲ ಬಿಡಿ. ರೋಹಿತ್ ಇದ್ದರೆ ಕರ್ಕೊಬರ್ತಾನೆ. ಮಕ್ಳಿಗೆ ಏನೇನು ಬೇಕು ಎಲ್ಲ ಕೊಡಿಸಿ ತಿಂದು ಒಂದು 2:30 ಹಂಗೆ ಗುಬ್ಬಿಗೆ ವಾಪಸ್ ಬಂದ್ವಿ. ಸೊ ಚೆನ್ನಾಗಿತ್ತು, ತುಂಬ ದಿನಗಳಾಗಿತ್ತು ಹೋಗಿ. ಸುಜಿತ್ಗೆ ಸ್ವಲ್ಪ ಈ ಥರ ಎಲ್ಲ ಹೊರಗೆ ಕರ್ಕೊಂಡು ಹೋಗೋದು ಅಂದರೆ ತುಂಬ ಇಷ್ಟ. ಸೊ ಇರಲಿ ಅಂತ ಕರ್ಕೊಂಬಂದ್ವಿ. ಸೊ ಸ್ಕೂಲ್ಗೆ ಹೋಗಬೇಕಿತ್ತು, ಅಮ್ಮನ ಹುಟ್ಟಿದಬ್ಬದ ಪ್ರಯುಕ್ತ ಇರಲಿ ಅಂತ ಹೇಳ್ಬಿಟ್ಟು ಮನೆಯವರು ಕಳಿಸ್ಕೊಟ್ರು. ಸೊ ಅವನಿಗೂ ಒಂದು ಸ್ವಲ್ಪ ಖುಷಿ ಆಯಿತು, ಒಂದು ಸ್ವಲ್ಪ ಚೇಂಜಸ್ ಸಿಕ್ತು. ಸೊ ಏಕೆಂದರೆ ನಾವು ತುಂಬ ದೂರ ದೂರ ಹೋಗೋದು ತುಂಬ ಕಡಿಮೆ, ನಿಮಗೆ ಗೊತ್ತೇ ಇದೆ. ಸೊ ಮನೆಯವ್ರಿಗೆ ಜಾಸ್ತಿ ಲಾಂಗ್ ಎಲ್ಲ ಅವ್ರಿಗೆ ಕೂರೋಕ್ಕಾಗಲ್ಲ. ಸೊ ತುಂಬ ತುಂಬ ಹತ್ತತ್ರ ದೇವಸ್ಥಾನಗಳಿಗೆ ಮಾತ್ರ ಹೋಗ್ತೀವಿ ನಾವು.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel ಸ್ನೇಹಿತರೆ. ಇವತ್ತು ಬಂದು ಬುಧವಾರ. ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ ಸ್ನೇಹಿತರೆ. ಸೊ ಇವತ್ತು ಆ್ಯಕ್ಚುಲಿ ನನ್ನ ಬರ್ಡೇ. ತುಂಬ ಏನು ಸೆಲೆಬ್ರೇಟ್ ಮಾಡ್ತಾ ಇಲ್ಲ. ನನಗೆ ಈ ಕೇಕ್ ಕಟ್ ಮಾಡಿಕೊಂಡು ಹಿಂಗೆಲ್ಲ ಸೆಲೆಬ್ರೇಟ್ ಮಾಡೋಕ್ಕೆ ಆ್ಯಕ್ಚುಲಿ ಇಷ್ಟ ಇಲ್ಲ, ಮಕ್ಕಳಿಗೋಸ್ಕರ ಅಷ್ಟೇ ಮಾಡೋ ಅಂಥದ್ದು. ರೋಹಿತು ಬೆಳಗ್ಗೆನೇ ಇವತ್ತು ಟೆಸ್ಟ್ ಇದೆ, ಬ್ಯಾಂಗ್ಳೂರ್ಗೆ ಹೋದ. ಸುಜಿತ್ತು ಸ್ಕೂಲ್ಗೆ ಹೋದ, ಮತ್ತು ಇನ್ನು ಯಾರಿಗೋಸ್ಕರ ಕಟ್ ಮಾಡಲಿ ಕೇಕ್ನ. ಆದರೂ ಕೂಡ ಮಕ್ಕಳು ಪಾಪ ರೋಹಿತು ಕೇಕ್ ತಂದಿಟ್ಟು ಸುಜಿತ್ತು ನೀವು ಕೇಕ್ ಕಟ್ ಮಾಡಿ ಅಂತ ಹೇಳ್ಬಿಟ್ಟು ಹೋಗಿದ್ದಾನೆ. ಸೊ ಇವತ್ತು ಲೇಟ್ ಆಯಿತು, ಸ್ನಾನ ಎಲ್ಲ ಮುಗಿಸಿ ಈಗ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಇವತ್ತು ಇಸ್ಕಿದ ಅವರೆಕಾಳು ಸಾಂಬಾರು, ತಿಂಡಿ ಬಂದು ಪುಳಿಯೋಗರೆ ಮತ್ತು ಮೊಸರನ್ನ ಮಾಡಿದ್ದೆ.
ಆಲ್ರೆಡಿ ಬರ್ತಡೇಗೆ ತೊಗೊಂಡಿರೋಂಥ ಸಾರಿ, ಡ್ರೆಸ್ಸು ಎಲ್ಲನೂ ತೋರಿಸಿದ್ದೀನಿ. ಸೊ ಇವತ್ತೇನು ಬರ್ಡೇ ಹಿಂಗಿದ್ದಾರೆ ಅಂತ ಅನ್ಕೋತಾ ಇದ್ದರೆ, ಜಸ್ಟ್ ಈಗ ಸ್ನಾನ ಪೂಜೆ ಆಯಿತು. ಸ್ವಲ್ಪ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಹೊಸ ಡ್ರೆಸ್ ಹಾಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಏನಿಲ್ಲ, ಜಸ್ಟ್ ರೈಸು ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋದು. ಸೊ ಕಡಿಮೆನೇ ಮಾಡಬೇಕು, ಯಾಕಂದರೆ ರೋಹಿತ್ ಇಲ್ಲ, ಹಾಗಾಗಿ. ಸೊ ಕೇಕ್ ತಂದಿದ್ದಾರೆ, ರೋಹಿತ್ ಫ್ರಿಜ್ಜಲ್ಲಿ ಇಟ್ಟು ಹೋಗಿದ್ದಾನೆ. ನೆನ್ನೆ ಎಲ್ಲ ಎಸ್ ಮಾಲ್ಗೆ ಹೋಗಿದ್ವಿ. ಸೊ ರೋಹಿತ್ಗೆ ಸುಜಿತ್ಗೆಲ್ಲ ಏನೇನು ಬೇಕು ಎಲ್ಲ ತಿನ್ಸ್ಕೊಂಬಂದಿದ್ದಾಯಿತು. ನೆನ್ನೆನೇ ಮಕ್ಕಳಿದ್ರೇ ನನಗೆ ಸೆಲೆಬ್ರೇಷನ್ನು. ಸ್ವಲ್ಪ ಡಿ ಮಾರ್ಟಲ್ಲೆಲ್ಲ ಒಂದಷ್ಟು ಐಟಮ್ಸ್ ತೊಗೊಳೋದಿತ್ತು, ಅದನ್ನು ಎಲ್ಲ ತೊಗೊಂಡು ಬಂದ್ವಿ. ಸೊ ರೋಹಿತ್ತು ಇಲ್ಲ, ಬೇಜಾರಾಗ್ತಿದೆ. ರೋಹಿತ್ ಇದ್ದರೆ ಯಾವಾಗಲೂ ಮಮ್ಮಿ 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 ಅಂತಿರ್ತಾನೆ. ಇನ್ನು ಸುಜಿತ್ತು ಅದೇನೆ, ಮನೇಲಿದ್ರೆ ಮಮ್ಮಿ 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 ಅಂತಿರ್ತಾನೆ. ಸೊ ನೋಡೋಣ, ಡ್ರೆಸ್ಗಳು ಸ್ವಲ್ಪ ಸ್ಟಿಚ್ ಹಾಕ್ಬೇಕಿತ್ತು, ಅದು ಹಾಕೊಳಕ್ಕೂ ನನಗೆ ಟೈಮ್ ಇಲ್ಲ. ನೋಡೋಣ, ಯಾವುದಾದ್ರೂ ಒಂದು ರೆಡಿ ಮಾಡಿ ಹಾಕೊಳ್ಳೋಣ ಅಂತ ಅಂದ್ಕೊಂಡಿನಿ. ಸೊ ದೇವಸ್ಥಾನಕ್ಕೆಲ್ಲ ಹೋಗಿ ಅಭ್ಯಾಸ ಇಲ್ಲ, ಇಲ್ಲೇ ದೇವ್ರ ಮನೇಲಿ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿದ್ದೀನಿ, ರಾಯರ ಹತ್ರ ಆಶೀರ್ವಾದ ತೊಗೊಂಡೆ. ಸೊ ಭಗವಂತ ನನಗೆ ಆರೋಗ್ಯ ಆಯುಷು ಕೊಡಪ್ಪ, ನಮ್ಮ ಗಂಡ ಮಕ್ಕಳನ್ನ ನೋಡ್ಕೋಬೇಕು ಚೆನ್ನಾಗಿ ಅಂತ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿಕೊಂಡೆ ಅಷ್ಟೇ. ಸೊ ಮೇಯ್ನ್ ಪಿಲ್ಲರ್ ನಮ್ಮ ಮನೇಲಿ ನಾನೇ ಅಲ್ವಾ. ಸೊ ನಾನು ಚೆನ್ನಾಗಿದ್ರೆ ಮನೆಯವ್ರನ್ನ ಮಕ್ಕಳನ್ನ ನೋಡ್ಕೊಳಕ್ಕೆ ಸಾಧ್ಯ ಅಲ್ವಾ. ಹಂಗಾಗಿ ಸಾಮಾನ್ಯವಾಗಿ ಈ ಹೆಣ್ಮಕ್ಳು ಅಥವಾ ಮದುವೆ ಆಗಿರೋಂಥ ಹೆಣ್ಮಕ್ಳು ನನಗೇನಾದ್ರು ಕೊಡಪ್ಪ ಅಂತ ಯಾರೂ ಕೇಳ್ಕೊಳ್ಳಲ್ಲ. ಯಾಕೆ ಅಂದರೆ ಗಂಡ ಮಕ್ಕಳಿಗೆ ಆಯುಷ್ಯ ಆರೋಗ್ಯ ಕೊಡು ಅಂತ ಕೇಳ್ಕೊತಾರೆ. ಸೊ ಒಂದು ಕಡೆ ನಾನು ಕೂಡ ಗಂಡ ಮಕ್ಕಳಿಗೆ ಅಂತಲೇ ಎಲ್ಲನೂ ಕೇಳ್ಕೊತೀನಿ, ಆಯುಷ್ ಆರೋಗ್ಯ ಎಲ್ಲನೂ. ಅದರಲ್ಲೂ ಎಲ್ಲರೂ ಹೇಳ್ತಾರೆ ನೀನು ಚೆನ್ನಾಗಿದ್ರೆ ಅವರೆಲ್ಲರೂ ಚೆನ್ನಾಗಿರ್ತಾರೆ ಅಂತ. ಸೊ ಒಂದು ಕಡೆ ಯೋಚನೆ ಮಾಡಿದ್ರೆ ಅದು ನಿಜ ಅನಿಸುತ್ತೆ. ಯಾಕೆಂದರೆ ನನಗೆ ಹುಷಾರಿಲ್ಲ ಅಥವಾ ನನಗೆ ಆರೋಗ್ಯ ಇಲ್ಲ ಅಂತಂದರೆ ಅವರು ನೋಡ್ಕೊಳ್ಳೋರು ಯಾರೂ ಇರೋದಿಲ್ಲ. ಸೊ ಹಂಗಾಗಿ ಭಗವಂತ ಆರೋಗ್ಯ ಆಯುಷು ಕೊಡಪ್ಪ, ಯಾವುದೇ ಅಷ್ಟ ಐಶ್ವರ್ಯ ದುಡ್ಡು ಒಡವೆ ಕೊಡು ಅಂತ ಖಂಡಿತ ನಾನು ಕೇಳ್ಕೊಳ್ಳಲ್ಲ, ಆರೋಗ್ಯ ಆಯುಷು ಕೊಡಪ್ಪ ದೇವರೇ ಅಂತ ಕೇಳ್ಕೊತೀನಿ. ಸೊ ನಾನು ಪ್ರತಿನಿತ್ಯ ಪೂಜೆ ಮಾಡೋದು ಲಕ್ಷ್ಮೀ ದೇವಿನ. ಸೊ ನಾರಾಯಣನ ಸಮೇತ ಮನೆಯಲ್ಲಿ ತಾಯಿ ಯಾವಾಗಲೂ ಮನೇಲಿ ನೆಲೆಸಿದ್ರೆ ಅಷ್ಟೇ ಸಾಕು. ಸೊ ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಯಾರೆಲ್ಲ ಬರ್ಡೇಗೆ ವಿಶ್ ಮಾಡ್ತಾ ಇದ್ದೀರಾ, thank you so much. ನನಗೆ ಇನ್ಸ್ಟಾದಲ್ಲಿ ಸಿಕ್ಕಾಪಟ್ಟೆ ಮೆಸೇಜ್ ಬರ್ತಾ ಇರುತ್ತೆ. So birthday wishes, ಇದೆಲ್ಲ ಕೂಡ ಇನ್ಸ್ಟಾದಲ್ಲಿ ಸುಮಾರಷ್ಟು ಜನ ನನಗೆ ವಿಶ್ ಮಾಡ್ತಾ ಇದ್ದಾರೆ. So thank you so much ಎಲ್ರಿಗೂ ಕೂಡ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಆರೈಕೆ ಹೀಗೆ ಸದಾ ನನ್ನ ಮೇಲೆ ನನ್ನ ಕುಟುಂಬದ ಮೇಲೆ ಇರಲಿ ಅಂತ ಬೇಡ್ಕೋತೀನಿ. ಬನ್ನಿ ಬ್ಲಾಗ್ ಶುರು ಮಾಡೋಣ. ಸೊ ಎಷ್ಟೊಂದು ಜನ ಇನ್ನೊಂದು ಏನಂದರೆ, ಎಷ್ಟೊಂದು ಜನ ನಂಗೆ ಕೇಳೋದು ನಿಮಗೆ ಏಜು 28 ಅಂತ.
ಸಾಮಾನ್ಯವಾಗಿ ಹೆಣ್ಮಕ್ಳು ಸೋಷಿಯಲ್ ಮೀಡ್ಯಾದಲ್ಲಿ ಅವರ ಏಜನ್ನ ಹೇಳಲ್ಲ. ಸೊ ಇನ್ಸ್ಟಾದಲ್ಲಿ ನಾನು ಆ್ಯನಿವರ್ಸರಿದು ಒಂದು ಫೋಟೋ ಶೇರ್ ಮಾಡಿದೆ. ಸೊ ನಿಜವಾಗ್ಲೂ ನಿಮಗೆ ಮದುವೆಯಾಗಿ 19 ವರ್ಷ ಆಗಿದೆಯಾ ಅಂತ ಕೇಳ್ತಾಯಿದ್ರು ಸುಮಾರಷ್ಟು ಜನ. ಸೊ ಗೊತ್ತಿಲ್ಲ, ನ್ಯಾಚುರಲ್ ಆಗಿರೋದೇ ಹೀಗೆ. ಹೇಳಿದ್ನಲ್ಲ, ನನ್ನ ಬ್ಯೂಟಿ ಸೀಕ್ರೆಟ್ಗಳು, ಜೀವನ ಶೈಲಿ ಹೇಗಿರುತ್ತೆ ಎಲ್ಲನೂ ಕೂಡ ನಾನು ಬ್ಲಾಗಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಸೊ ಡೈಲಿ ಬ್ಲಾಗ್ ನೋಡೋರಿಗೆ ಖಂಡಿತ ಗೊತ್ತಿರುತ್ತೆ. ನನಗೆ ಪಾರ್ಲರಿಂದ ನಿನ್ನೆ ಹೋಗಿದೆ, ನಿನ್ನೆನಾ ಮೊನ್ನೆ ಏನಂತಾರೆ, ಈ ಲೈಟ್ ಎಫೆಕ್ಟ್ಗೆ ಸ್ವಲ್ಪ ಸಣ್ಣಗೆ ಕಾಣಿಸ್ತಾ ಇರತ್ತೆ. ಬಟ್ ರಾಧಾ ಅವರು ಮಾಡೋ ಐಬ್ರೋಸ್ ನಂಗೆ ತುಂಬ ಇಷ್ಟ. ಅವ್ರ ವರ್ಕ್ ಅಂತೂ ಸಖತ್ ಇಷ್ಟ ಆಗುತ್ತೆ. ಇವಾಗಂತೂ ನಿಜವಾಗ್ಲೂ ಎಷ್ಟೊಂದು ಮೇಕಪ್ಗಳನ್ನ ಮಾಡಿದ್ದಾರೆ ಅಂದರೆ ನಿಜ ಚೆನ್ನಾಗಿ ಮಾಡ್ತಾರೆ ವರ್ಕೆಲ್ಲ, ಮೇಕಪ್ಪು. ಸೊ ಏನು ಗೊತ್ತಾ, ನಾವು ಮಾಡೋ ಕೆಲಸದ ಮೇಲೆ ಭಯ ಭಕ್ತಿ ಇದ್ದವ್ರಿಗೆ ಮಾತ್ರ ಈ ಥರ ವರ್ಕ್ ಬರೋಕ್ಕೆ ಸಾಧ್ಯ ನಿಜವಾಗ್ಲೂ. ಸೊ ಈ ಥರ ಏನಾದ್ರು ಫಂಕ್ಷನ್ನು ಈ ಥರ ಎಲ್ಲ ಇದ್ದರೆ ಖಂಡಿತ ನೀವು ರಾಧಾ ಅವ್ರನ್ನ ಬುಕ್ ಮಾಡ್ಕೋಬೋದು ಮೇಕಪ್ಗೆ. ತುಂಬ ಚೆನ್ನಾಗಿ ಮಾಡ್ತಾರೆ. ಯಾಕೆಂದರೆ ಸುಮ್ಮನೆ ಸುಮ್ಮನೆ ನಾನು ಹೇಳಲ್ಲ. ಸೊ ಆಕೆ ತುಂಬ ಕಷ್ಟಪಟ್ಟು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಸಪೋರ್ಟ್ ಮಾಡಬೇಕು ಅಂತ ನನಗನ್ಸುತ್ತೆ. ಜೊತೆಗೆ ವರ್ಕ್ ಚೆನ್ನಾಗಿದೆ ಮೇಯ್ನಾಗಿ. ಸೊ ನಿಮ್ಗೆ ಯಾರಿಗಾದರೂ ಮೇಕ್ ಓವರ್ ಮಾಡಿಸ್ಕೋಬೇಕು, ಫಂಕ್ಷನ್ನು ಈ ಥರದ್ದೆಲ್ಲ ಇದೆ ಅಂದರೆ ಖಂಡಿತ ಮಾಡಿಸ್ಕೊಳ್ಳಿ. ಸದ್ಯಕ್ಕೆ ನನಗೆ ಯಾವುದು ಫಂಕ್ಷನ್ ಇಲ್ಲ, ಯಾವ್ದಾದ್ರು ಫಂಕ್ಷನ್ ಬಂದರೆ ಖಂಡಿತ ಮಾಡಿಸ್ಕೊಳ್ಳೋಣ. ಸೊ ಬನ್ನಿ, ಇವಾಗ ಪಾತ್ರೆ ಎಲ್ಲ ತೊಳೆದಿದ್ದಾಗಿದೆ, ಜೋಡಿಸ್ಬೇಕು. ಸೊ ಧನಿಯಾ ಪೌಡ್ರದ್ದು ಒಂದು ಬಾಕ್ಸ್ ಖಾಲಿಯಾಗಿದೆ, ಅದನ್ನು ವಾಶ್ ಮಾಡಿಟ್ಟೆ. ಇನ್ನು ಗೋಧಿ ಹಿಟ್ಟಿದ್ದು ಖಾಲಿಯಾಗಿತ್ತು, ಅದನ್ನು ನನಗೇನು ಅಂದರೆ ಬಾಕ್ಸ್ಗಳೆಲ್ಲ ಆವಾಗಿಂದ ಆವಾಗ ಕ್ಲೀನ್ ಮಾಡಿ ಇಟ್ಬಿಡ್ಬೇಕು. ಸೊ ಇಯರಿಂಗ್ಸು ಹಾಕ್ಕೊಂಡಿಲ್ಲ, ಆಮೇಲೆ ಒಂದು ಸಲ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಹೊಸ ಬಟ್ಟೆ ಹಾಕ್ಕೊಂಡ್ಬರ್ತೇನೆ. ಸೊ ಸ್ಯಾರಿ ಹಾಕೊಳ್ಳ ಡ್ರೆಸ್ ಹಾಕೊಳ್ಳ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಫಸ್ಟು ಡ್ರೆಸ್ ಹಾಕ್ಕೊಬಿಡ್ತೀನಿ. ಮತ್ತು ಶ್ವೇತಾ ಅವರು ನನಗೆ ಬರ್ಡೇಗೆ ಅಂತ ಹೇಳ್ಬಿಟ್ಟು ಒಂದು ಡ್ರೆಸ್ನ ಪ್ರೆಸೆಂಟ್ ಮಾಡಿದ್ದಾರೆ. Thank you so much Shwetha ಅವರೇ. ಶ್ವೇತಾ ಅವರು ಅಂದರೆ ಗೊತ್ತಲ್ಲ, ಗೋಸಲ ಲೇಡೀಸ್ ಫ್ಯಾಷನ್ ಟ್ರೆಂಡ್ ಅವರಿಂದ. ಸೊ ಅವರು ಒಂದು ಡ್ರೆಸ್ನ ನನಗೆ ಬರ್ಡೇಗೆ ಅಂತ ಗಿಫ್ಟಾಗಿ ಕಳಿಸಿದ್ದಾರೆ. Thank you, thank you Shweta, thank you so much ನಿಮ್ಮ ಒಂದು ಪ್ರೀತಿಗೆ. ಸೊ ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ ಅಂತ ಬೇಡ್ಕೊತೀನಿ. ಸೊ ಭಗವಂತನ ಆಶೀರ್ವಾದನೂ ಕೂಡ ನಮ್ಮ ಮೇಲೆ ಇರಲಿ ಅಂತಲೂ ಬೇಡ್ಕೊತೀನಿ. ಬನ್ನಿ, ಕೆಲಸಗಳು ಮುಂದುವರ್ಸೋಣ. ಇನ್ನೂ ಒಬ್ಬರು ನನಗೆ ಕಮೆಂಟ್ ಮಾಡಿದ್ರಿ, ABC ಜ್ಯೂಸ್ನ ಏನೇನು ಆ್ಯಡ್ ಮಾಡಬೇಕು. ಸೊ ನನ್ನ ಬ್ಲಾಗ್ಗಳನ್ನ ನೋಡ್ತಾ ಇರಿ, ಖಂಡಿತ ನಾನು ಏನು ತೊಗೋತೀನಿ ಎಲ್ಲ ಶೇರ್ ಮಾಡ್ತಾ ಇರ್ತೀನಿ.
ABC ಜ್ಯೂಸ್ನ ನೀವು ವಾರಕ್ಕೆ ಒನ್ ಡೇನಾದರೂ ತೊಗೊಳ್ಳಿ, ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ನನ್ನ ಸ್ಕಿನ್ ಇಷ್ಟು ಚೆನ್ನಾಗಿ ನೋಡಿ, ನಾನು ವಿತೌಟ್ ಮೇಕಪ್, ನಾನೇನು ಹಚ್ಚಿಲ್ಲ, ಅಲೋವೆರಾ ಜೆಲ್ ಅಂತ ಹಚ್ಚಿದ್ದೀನಿ ಅಷ್ಟೇ. ವಿತೌಟ್ ಮೇಕಪ್ಪೇ ನಾನು ಇಷ್ಟು ಚೆನ್ನಾಗಿ ಸ್ಕಿನ್ನು ಅಷ್ಟು ಚೆನ್ನಾಗಿ ಬ್ರೈಟಾಗಿ ಪಳ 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 ಅಂತಿರುತ್ತೆ ಯಾವಾಗ್ಲೂ. ಸೊ ಹಂಗಾಗಿ ನಾನು ಮೇಕಪ್ನ ಓವರಾಗಿ ಅತಿಯಾಗಿ ಹಚ್ಚಲ್ಲ. ಸೊ ಡೈಲಿ ಬ್ಲಾಗು ಅಷ್ಟೇ, ನನ್ನ ನ್ಯಾಚುರಲ್ಗೆ ಹೀಗೆ ಬರ್ತಿರುತ್ತೆ. ಇನ್ನು ABC ಜ್ಯೂಸ್ಗೆ ಕ್ಯಾರೆಟು, ಬೀಟ್ರೋಟು ಕಂಪಲ್ಸರಿ, ಅದೆರಡೂ ಇರಬೇಕು. ಅದ್ರ ಜೊತೆಗೆ ನೀವು ಯಾವ ಫ್ರೂಟ್ಸು, ಆರೆಂಜು ಸೀಸನ್ ಇದೆ ಇವಾಗ, ಖಂಡಿತ ABC ಜ್ಯೂಸ್ಗೆ ಆರೆಂಜ್ನ ಆ್ಯಡ್ ಮಾಡ್ಕೊಳ್ಳಿ, ಅದು ಸ್ಕಿನ್ಗೆ ತುಂಬಾ ಒಳ್ಳೆಯದು. ಆದಷ್ಟು ಸಕ್ಕರೆನ ಅವಾಯ್ಡ್ ಮಾಡಿ, ಸ್ಕಿನ್ ತುಂಬ ಚೆನ್ನಾಗಿರುತ್ತೆ, ಹೇರು ಸ್ಕಿನ್ ಎಲ್ಲನೂ ಕೂಡ ಚೆನ್ನಾಗಿರುತ್ತೆ. ಸೊ ಇವಾಗ ಸೀಸನ್ ಇರೋದ್ರಿಂದ orange face pack, orange juice ಇದನ್ನೆಲ್ಲ ತಗೊಳ್ಳೋದ್ರಿಂದ ಹೆಣ್ಮಕ್ಳಿಗೆ ಸಿಟ್ರಿಕ್ ಆ್ಯಸಿಡ್ ಜಾಸ್ತಿ ಇರೋದ್ರಿಂದ ನಮ್ಮ ಸ್ಕಿನ್ನಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಜಾಮೂನ್ ಮಾಡೋಣ ಅಂತಿದ್ದೆ. ಸೊ ರೋಹಿತ್ ಇರಲ್ಲ, ಇಬ್ಬರು ಮಕ್ಕಳಿದ್ರೆ ಮಾಡಿಕೊಟ್ರೆ ನನಗೊಂದು ಸಮಾಧಾನ. ಸೊ ರೋಹಿತ್ ಇಲ್ಲ, ಇನ್ನೇನು ಮಾಡೋದು, ಅವ್ನು ಬಂದಾಗ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಕಿಪ್ ಮಾಡಿ.
ಬೆಳಗ್ಗೆಯಿಂದ ಏನೂ ಕೆಲಸ ಆಗಿಲ್ಲ, ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಬರ್ಡೇ ಅಂತ ಬೆಳಗ್ಗೆಯಿಂದ ಎಲ್ಲ ಫ್ರೆಂಡ್ಸು ಒಂದೇ ಸಮ ಕಾಲ್ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ಫೋನ್ ರಿಸೀವ್ ಮಾಡಿ ಮಾಡಿನೇ ಸಾಕಾಗ್ಬಿಟ್ಟಿದೆ. ಸೊ ಎಲ್ರಿಗೂ thank you so much ಎಲ್ಲ ಫ್ರೆಂಡ್ಗಳಿಗೆ. ಸೊ ಬೆಳಗ್ಗೆಯಿಂದ ತುಂಬ ಜನ ವಿಶ್ ಮಾಡಿದ್ರ ಕಾಲ್ ಮಾಡಿ.
ಮುದ್ದೆಗೆ ರೋಹಿತ್ ಇಲ್ಲ ಇಲ್ದಾಗ ಇಬ್ಬರಿಗೆ ಅಲ್ವಾ, ಪುಟಾಣಿ ತಪ್ಪಲೆ ತೊಗೊಂಬಂದಿದ್ದೀನಿ ಇವಾಗ, ಇಷ್ಟೇ ಇರೋದು ಇದು ಪುಟಾಣಿ. ಸೊ ಇದರಲ್ಲಿ ಮಾಡ್ಕೋತೀನಿ ನಾನು. ಹಲೋ ಸ್ನೇಹಿತರೆ, ಊಟ ಮಾಡಿ ಅಡುಗೆ ಎಲ್ಲ ಮುಗಿಸಿ ಊಟ ಮಾಡಿ ಮನೆಯವ್ರಿಗೂ ಊಟ ಕೊಟ್ಟು ಫೈನಲಿ ಡ್ರೆಸ್ ವೇರ್ ಮಾಡಲಿಲ್ಲ, ಸಂಜೆ ವೇರ್ ಮಾಡೋಣ ಅಂತ. ಸೊ ಇವಾಗ ಸ್ಯಾರಿನ ವೇರ್ ಮಾಡಿದ್ದೀನಿ. ಆ್ಯಕ್ಚುಲಿ ಈ ಸ್ಯಾರಿನ ನಿಮಗೆ ಕಾಟನ್ ಸ್ಯಾರಿ ನಾನು ಆಲ್ರೆಡಿ ತೋರಿಸಿದ್ದೆ, ತುಂಬ ಸಿಂಪಲ್ ಸ್ಯಾರಿ. ಬಟ್ ನನಗೆ ಸಿಂಪಲ್ ಸ್ಯಾರಿಗಳಂದ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಇಷ್ಟ. ಮೇಯ್ನಾಗಿ ಕಾಟನ್ ಸ್ಯಾರಿ ಇದು NS ಸಿಲ್ಕ್ನಲ್ಲಿ ತೊಗೊಂಬಂದಂಥ ಸ್ಯಾರಿ. ಸೊ ಮನೆಯವ್ರಿಗೆ ಸ್ವಲ್ಪ ಟ್ರೆಡಿಷ್ನಲಾಗಿ ರೆಡಿ ಆದರೆ ತುಂಬ ಇಷ್ಟ ಆಗುತ್ತೆ, ಹಂಗಾಗಿ. ಸೊ ಈ ಚೈನು ಆರ್ಟಿಫಿಷಿಯಲ್ ಅಲ್ಲ, ಇದು ನಿಮಗೆ ನಾನು ತೋರಿಸಿರ್ಲಿಲ್ಲ, ಆ್ಯನಿವರ್ಸರಿಗೆ ಅಂತ ಮನೆಯವರು ಗಿಫ್ಟ್ ಮಾಡಿದಂಥದ್ದು ಇದು. ಸೊ ಇದನ್ನು ನಾನು ನಿಮಗೆ ತೋರಿಸಿರ್ಲಿಲ್ಲ. ಸುಮಾರಷ್ಟು ಜನ ಈ ಥರ ಆರ್ಟಿಫಿಷಿಯಲ್ ಹಾಕ್ತಾರೆ, ಬಟ್ ನನಗೆ ಆ್ಯನಿವರ್ಸರಿಗೆ ಅಂತ ಇದನ್ನು ಗಿಫ್ಟ್ ಮಾಡಿದರು ನಮ್ಮ ಮನೆಯವರು ಕೊಡಿಸಿದ್ದು. ಪುಟ್ಟದಾಗಿ ಸೊ ಕೇಳ್ತಾ ಇದ್ರಿ ಆ್ಯನಿವರ್ಸರಿಗೆ ಏನು ತೊಗೊಳ್ರಿ ಅಂತ. ಇದೇ ತೊಗೊಂಡಿದ್ದಿದ್ದು ಅದು ಚೈನು. ಸೊ ಇದೆಲ್ಲ ಗೋಲ್ಡಲ್ಲಿ ಮಾಡಿಸ್ಕೊಂಡಿದ್ದಂಥದ್ದು. ಸೊ ಇದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂತಂದರೆ ನೋಡೋಣ, ಮುಂದಿನ ದಿನಗಳಲ್ಲಿ ಯಾವಾಗಾದರೂ ಶೇರ್ ಮಾಡ್ತೀನಿ. ಬಟ್ ಹೇಗೆ ಕಾಣಿಸ್ತಿದೆ ನನಗೆ ಅಂತ ಕಮೆಂಟ್ ಮಾಡಿ. ಸೊ ತುಂಬ ಸಿಂಪಲ್ಲಾಗಿ ಕಡಿಮೆ ಗ್ರಾಮಲ್ಲಿ ಸೆಲೆಕ್ಟ್ ಮಾಡಿ ಮಾಡಿಸ್ಕೊಂಡಂತಹ ಏನು ಗೋಲ್ಡು. ಸೊ ಇದು ವಾಸವಿ ಜ್ಯುವೆಲ್ಸಲ್ಲಿ ನಾನು ಆರ್ಡ್ರು ಕೊಟ್ಟು ಮಾಡಿಸ್ಕೊಂಡಿದ್ದೆ. ಬಟ್ ನನಗೆ ಹಾಕೊಳ್ಳೋಕ್ಕಾಗಲಿಲ್ಲ, ಸೆಲೆಬ್ರೇಟ್ ಮಾಡೋಕ್ಕೂ ಆಗಲಿಲ್ಲ. ಮುಂದೆ ಮುಂದೆ ಯಾವಾಗಾದರೂ ಹಾಕೊಳ್ಳೋಣ ಅಂತ ಸುಮ್ಮನಾಗಿದೆ. ಬಟ್ ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ಯಾರಿ ಕೂಡ ಒಂದು ಸಲ ಹೇಗೆ ಕಾಣಿಸ್ತಿದೆ ಅಂತ ತೋರಿಸ್ತೀನಿ ನಾನು ನಿಮಗೆ. ಸೊ ಒಂದು 4.5-5 ಗ್ರಾಮಲ್ಲಿ ನಾನು ಇದನ್ನು ಮಾಡಿಸಿದ್ದು. ಸೊ ಸ್ಯಾರಿ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ರಿಯಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇಯರಿಂಗ್ಸು ಆಲ್ರೆಡಿ ನನ್ನ ಹತ್ರ ಇತ್ತು, ಅದನ್ನೇ ಪೇರ್ ಮಾಡಿ ಗ್ರೀನ್ ಕಲರ್ದು ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಸ್ಯಾರಿ ಕಮೆಂಟ್ ಮಾಡಿ. ಸೊ ಒಂದು ಸಣ್ಣದೊಂದು ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಇವಾಗ. ಸೊ ಊಟ ಎಲ್ಲ ಆಯಿತು, ಮನೆಯವ್ರಿಗೂ ಎಲ್ಲ ಊಟ ಕೊಟ್ಟು ಆ್ಯನಿವರ್ಸರಿಗೆ ಅಂತ ತೊಗೊಂಡಂಥ ಚೈನು, ಬಟ್ ಹಾಕೊಳಕ್ಕಾಗಲಿಲ್ವಲ್ಲ ಅಂತ ಇವಾಗ ಬರ್ಡೇಗೆ ಹಾಕ್ಕೊಂಡಿದ್ದೀನಿ.
ಮಮ್ಮಿ, ಇದ್ರ ಮೇಲೆ ಕೂತ್ಕೊಂತೀನಿ.
ಹೊಡೆದೋಗ. ಹೇಗಿದೆ ಡ್ರೆಸ್? ಬಟ್ ನಾನು ಕೂಡ ತುಂಬ ಡ್ರೆಸ್ಗಳನ್ನ ತೊಗೊಂಡಿದ್ದೀನಿ. ಬಟ್ ಈ ಡ್ರೆಸ್ಸು ಶ್ವೇತಾ ಅವರು ಪ್ರೆಸೆಂಟ್ ಮಾಡಿದಂಥ ಡ್ರೆಸ್ಸು. ಸೊ ಅವ್ರ ಆಸೆ ಮೇರೆಗೆ ಸೊ ಇದೇ ಡ್ರೆಸ್ನ ಹಾಕ್ಕೊಂಡು ಕೇಕ್ ಕಟ್ ಮಾಡಬೇಕು ಅನ್ನೋದು ಅವ್ರ ಆಸೆ. ಸೊ ಹಂಗೋ ಅದಕ್ಕೋಸ್ಕರ ಈ ಒಂದು ಡ್ರೆಸ್ನ ಹಾಕ್ಕೊಂಡಿದ್ದೀನಿ. ಸೊ ನಾನು ಒಂದಷ್ಟು ಡ್ರೆಸ್ಗಳು ತೊಗೊಂಡಿದ್ದೀನಿ, ನೋಡಿದ್ದೀರಾ. ಸೊ ಹೇಗೆ ಕಾಣಿಸ್ತಿದ್ದೀನಿ? ಸ್ಯಾರಿ ಔಟ್ಫಿಟ್ ಕೂಡ ತೋರಿಸಿದ್ದೀನಿ. ಇದು ಡ್ರೆಸ್ಸು. ಸೊ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಸೊ ಈ ಥರ ಡ್ರೆಸ್ಗಳು ತುಂಬ ಟ್ರೈ ಮಾಡಿದ್ರು ಮತ್ತೆ ತರೋದಕ್ಕೆ. ಸೊ ಈ ಪ್ಯಾಟ್ರನ್ ಸಿಗಲಿಲ್ಲ. ಸೊ ಚೆನ್ನಾಗಿದೆ ಕಾಟನ್ ಡ್ರೆಸ್ ಇದು.
ಸೊ ಅಂತೂ ಇಂತೂ ಸುಜಮ್ಮಂಗೋಸ್ಕರ ಒಂದು ಪುಟಾಣಿ ಮಗನಿಗೋಸ್ಕರ ಪುಟ್ಟ ಕೇಕ್ ತರಿಸಿದ್ವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಮ ಗುಬ್ಬಿನಲ್ಲಿ ಕಾವೇರಿ ಬೇಕ್ರಿಲಿ ಅಷ್ಟೇ ನಾವು ಕೇಕ್ಸು ಸ್ವೀಟ್ಸ್ ಎಲ್ಲ ತರೋದು. ಸೊ ಅದನ್ನೇನೋ ಇನಾಗ್ರೇಟ್ ಮಾಡ್ತಾ ಇದ್ದಾರೆ, ಹಂಗಾಗಿ ಕೇಕ್ ಸಿಗಲಿಲ್ಲ. ಸೊ ಹಿಂದಿನ ದಿವಸನೇ ತುಮಕೂರ್ಗೆ ಹೋಗಿದ್ವಲ್ವ ಮಂಗಳವಾರ, ಸೊ ಆವಾಗಲೇ ತೊಗೊಂಬಂದಿದ್ವಿ. ಸೊ ಫ್ರಿಜ್ಜಲ್ಲಿ ಇಟ್ಟಿದ್ವಿ. ಅಂತೂ ಇಂತೂ ಸುಜಿತ್ತು ನಾನು ಸ್ವಲ್ಪ ವೀಡಿಯೋ ಸ್ಕಿಪ್ ಆಗಿದೆ, ಯಾಕೆಂದರೆ ನನಗೆ ಅಲ್ಲಿ ಯಾರೂ ವೀಡಿಯೋ ಮಾಡಿಕೊಡೋರಿಲ್ಲ. ಸೊ ಹಂಗಾಗಿ ಟ್ರೈಪ್ಯಾಡ್ಗೆ ಹಾಕಿದ್ದೆ, ಮನೆಯವ್ರಿಗೆ ಅಷ್ಟು ವೀಡಿಯೋ ಮಾಡೋಕ್ಕೆ ಬರಲ್ಲ ಅವ್ರಿಗೆ. ಸೊ ಇಬ್ಬರೇ ಕೂತ್ಕೊಂಡು ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿ, ಸೊ ಅದೇ ವಿಡಿಯೋನ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡು ನಿಮಗೋಸ್ಕರ ಶೇರ್ ಮಾಡಿದ್ದೀನಿ. ಸೊ ನಮ್ಮ ಸೂಜಮ್ಮಂಗೋಸ್ಕರ ನಾವೆಲ್ಲರೂ ಬರ್ಡೇನ ಸೆಲೆಬ್ರೇಟ್ ಮಾಡ್ಕೋಬೇಕು. ಯಾಕೆಂದರೆ ಹೇಳಿದ್ನಲ್ಲ, ನಮ್ಮೆಲ್ಲರ ಬರ್ತಡೇ ಸಲುವಾಗಿ ಒಂದಷ್ಟು ಕೇಕ್ಗಳನ್ನ ತಿನ್ಬೋದು ಅನ್ನೋದು ಆಸೆ ಸುಜಿತ್ಗಷ್ಟೇ. ಸೊ ಇವತ್ತಿನ ಈ ವರ್ಷದ ಬರ್ತ್ಡೇ ಸೆಲೆಬ್ರೇಷನ್ ಇಷ್ಟೇ. ಸೊ ಅಮ್ಮ ಮಗ ಇಬ್ಬರೇ ಸೆಲೆಬ್ರೇಟ್ ಮಾಡಿದ್ದೀವಿ. ಸೊ ಬ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ಬ್ಲಾಗಲ್ಲಿ ಸಿಗುವ, ಅಲ್ಲಿವರೆಗೂ ನಮಸ್ಕಾರ.